ಶಿಡ್ಲಘಟ್ಟ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಇಂದು ಮಾನವ ಹಕ್ಕುಗಳು ಮಾಧ್ಯಮ ಸಂಘಟನೆ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದ ಕೆಎಸ್ ಅರುಣ್ ಕುಮಾರ್ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಿದ ರಾಜ್ಯಾಧ್ಯಕ್ಷರು, ಇಂದು ಕಾನೂನು ವ್ಯವಸ್ಥೆ ಬಡವರ ಪರ ನಿಂತಿಲ್ಲ, ಎಲ್ಲಾ ಇಲಾಖೆಗಳಲ್ಲಿ ಭ್ರಷ್ಟಾಚಾರ ತಾಂಡವಾಡುತ್ತಿದೆ. ಇನ್ನು ಮುಂದೆ ಇವೆಲ್ಲ ನಡೆಯುವುದಿಲ್ಲ, ಭ್ರಷ್ಟರ ವಿರುದ್ಧ ಸಿಂಹ ಸ್ವಪ್ನವಾಗಿ ನಿಲ್ಲುತ್ತೇನೆ ಎಂದು ಹೇಳಿದರು. ಇನ್ನು ಇಲಾಖೆಗಳ ಸುತ್ತ ಸುತ್ತಿ ಹತಾಶರಾದ ಬಡವರಿಗೆ ಹಂತ ಹಂತವಾಗಿ ಅವರ ಕೆಲಸಗಳನ್ನು ಮಾಡುತ್ತೇವೆ ಎಂದು ತಿಳಿಸಿದರು. ನಂತರ ಮಾತನಾಡಿದ ತಾತಳ್ಳಿ ಗಂಗಾಧರ್, ಪೊಲೀಸ್ ಇಲಾಖೆಯಲ್ಲಿ ದಲಿತರಿಗೆ ಒಂದು ನ್ಯಾಯ, ಇತರೆಯವರಿಗೆ ಇನ್ನೊಂದು ನ್ಯಾಯ. ಪ್ರತ್ಯಕ್ಷವಾಗಿ ನಾನು ಇದನ್ನು ಕಂಡಿದ್ದೇನೆ, ಇವನ್ನೆಲ್ಲ ಪ್ರಶ್ನೆ ಮಾಡಲೇಬೇಕು ಎಂದು ಹೇಳಿದರು. ಹಾಗೂ ಸಭೆಯಲ್ಲಿ ಎಲ್ಲಾ ಮುಖಂಡರು ತಮ್ಮ ತಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳನ್ನ ತಿಳಿಸಿದರು. ಈ ಸಂದರ್ಭದಲ್ಲಿ ಜೆಎನ್ ಪ್ರಕಾಶ್, ಭಕ್ತರಹಳ್ಳಿ ಪ್ರತೀಶ್, ಅಶೋಕ್, ಮಂಜುನಾಥ್, ವೆಂಕಟರಮಣಪ್ಪ, ಕಿರಣ್, ಗಂಗನಹಳ್ಳಿ ನರಸಿಂಹಮೂರ್ತಿ, ವಿನೋದ್, ರಾಮಸ್ವಾಮಿ, ಮಳ್ಳೂರು ಶ್ರೀನಿವಾಸ್, ಶ್ರೀನಾಥ್, ಮಾಜಿ ಮುನಿಕೃಷ್ಣಪ್ಪ, ವೇಣು, ಚಂದ್ರು ಮುಂತಾದವರು ಭಾಗಿಯಾಗಿದ್ದರು.
ಸಿವಿಲ್ ವಿಚಾರಕ್ಕಿರ್ಬೋದು ಅಥವಾ ಒಂದು ಗಲಾಟೆ ವಿಚಾರ ಇರ್ಬೋದು, ಯಾವುದೇ ರೀತಿ ಸಮಸ್ಯೆಗಳನ್ನು ಅದನ್ನು ಖಂಡಿಸಿ ಆ ವಿರುದ್ಧವಾಗಿ ಒಂದು ಒಳ್ಳೆ ಕಾರ್ಯಕ್ರಮ ರೂಪಿಸಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ನಾವು ಮಾತಾಡ್ಕೊಂಡಿದ್ವಿ. ಅದಕ್ಕೆ ಸಮಯ ಸ್ವಲ್ಪ ಹಿಂಗೆ ವಿಳಂಬ ಆಗ್ತಾನೆ ಬರ್ತಾಯಿತ್ತು. ಹಾಗಾಗಿ ಇವತ್ತು ವಿಶೇಷವಾಗಿ ಒಂದು ಸಾಮೂಹಿಕವಾಗಿ ತುರ್ತು ಸಭೆಯನ್ನು ನಾನು ಅಶೋಕ್ ಅವರು ಮತ್ತು ನಮ್ಮ ಚಂದ್ರು, ಕಿರಣ್ ನಾವೆಲ್ಲ ಮಾತಾಡಿಕೊಂಡು, ಪ್ರಕಾಶ್ ಎಲ್ಲ ಮಾತಾಡ್ಕೊಂಡಾದ್ಮೇಲೆ ಒಂದು ಸಭೆ ಕರಿಬೇಕು ಅಂತ ಅಂದ್ಕೊಂಡ್ವಿ. ಅದಕ್ಕಾಗಿ ಇವತ್ತು ಮುಖ್ಯವಾಗಿ ಕೆಲವೊಂದು ಭಾಗದ ಮುಖಂಡರನ್ನ ಅಷ್ಟೇ ಸಭೆ ಕರೆದಿದ್ವಿ. ಇಲ್ಲಿ ಮುಂದೆ ಏನಪ್ಪ ಅಂದ್ರೆ ಈಗ ಸಾಕಷ್ಟು ನಮ್ಮಲ್ಲೇ ಸಮಸ್ಯೆಗಳಿದ್ದಾವೆ. ಇವತ್ತು ನಾವು ಒಬ್ಬರು ಹೋರಾಟ ಮಾಡೋದಕ್ಕಿಂತ ನಾವು ಒಂದು ಸಂಘಟನೆ ಮುಖಾಂತರ ಒಂದಷ್ಟು ಜನಗಳು ಗಟ್ಟಿಯಾಗಿ ನಿಂತ್ಕೊಂಡು ಆ ಒಂದು ಧ್ವನಿಯಾಗಿ ಅವ್ರಿಗೆ ನಾವು ನ್ಯಾಯ ಕೊಡಿಸೋಂಥ ನಿಟ್ಟಿನಲ್ಲಿ ಏನಾದರೂ ನಾವು ಮುಂದಾಗಿದ್ವಿ ಅಂದ್ರೆ ಖಂಡಿತ ನ್ಯಾಯ ಸಿಗ್ತದೆ ಅಂತ ನನ್ನ ಒಂದು ಭಾವನೆ. ಈಗಿರ್ಬೇಕಾದ್ರೆ ನಾವು ಒಬ್ಬ ಒಬ್ಬರು ಒಬ್ಬರು ಒಬ್ಬಂಟಿಯಾಗಿ ಹೋರಾಟ ಮಾಡುವಂಥದ್ದು ಸಮಂಜಸ ಅಲ್ಲ. ಎಲ್ಲರೂ ಸೇರಿ ಒಂದು ಸಾಮಾಜಿಕವಾಗಿ ಒಂದು ನವ ಸಮಾಜವನ್ನು ನಿರ್ಮಾಣ ಮಾಡುವಂಥ ಹಂತದಲ್ಲಿ ಇವತ್ತು ನಾವು ಒಂದು ವಿಶೇಷವಾಗಿ ತಾಲೂಕಲ್ಲಿ ಶಾಂತಿಯಿಂದ ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅದಕ್ಕೆ ನಮ್ಮೆಲ್ಲರೂ ಸಹಕಾರ ಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲನೂ ಒಂದು ಸಾಮೂಹಿಕವಾಗಿ ನಾವು ಅವಲೋಕನ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಈ ತಾಲೂಕಿನಲ್ಲಿ ಆಗಿರ್ತಕ್ಕಂಥ ಈ ದೌರ್ಜನ್ಯಗಳು ಮತ್ತು ದಬ್ಬಾಳಿಕೆಗಳು, ಮಹಿಳೆಯರ ಮೇಲೆ ಅತ್ಯಾಚಾರಗಳು, ಆಮೇಲೆ ಕೆಲವೊಂದು ವಿದ್ಯಾರ್ಥಿಗಳ ಮೇಲೆ ಸಾಕಷ್ಟು ನಮ್ಮ ತಾಲೂಕಲ್ಲಿ ಪೋಕ್ಸೋ ಕೇಸುಗಳು ಸಾಕಷ್ಟು ಆಗ್ತವೆ. ನಾವು ಅದನ್ನ ಯಾರು ತಲೆ ಕೆಡಿಸ್ಕೊತಾ ಇಲ್ಲ, ಅವರು ಅದ್ರ ಬಗ್ಗೆ ಜಾಗೃತಿ ಮೂಡಿಸ್ತಾ ಇಲ್ಲ, ಅದ್ರ ಬಗ್ಗೆ ಪೋಷಕರು ಸರಿಯಾಗಿ ಗಮನ ಕೊಡ್ತಾ ಇಲ್ಲ. ಇಲ್ಲಿ ಯಥೇಚ್ಛವಾಗಿ ಕೆಳಹಂತದ ಸಮುದಾಯಗಳ ಹೆಣ್ಮಕ್ಳನ್ನೇ ಇವತ್ತು ಟಾರ್ಗೆಟ್ ಮಾಡಿ ಮೇಲ್ವರ್ಗದವರು ಕೆಲವು ಜನಾಂಗದವ್ರು ಏನು ಮಾಡ್ತಾರೆ, ವಿಶೇಷವಾಗಿ ಅವ್ರಿಗೆ ಎಲ್ಲೋ ಒಂದು ಕಡೆ ಒಳ್ಳೆ ವಿದ್ಯಾವಂತ ಬಾಲಿಕೆಯರನ್ನ ಟಾರ್ಗೆಟ್ ಮಾಡಿ ಅವರ ಭವಿಷ್ಯವನ್ನು ಹಾಳು ಮಾಡಿ ಅವರನ್ನು ಮನ ಮನಪರಿವರ್ತನೆ ಮಾಡಿ ಇವತ್ತು ಅವರನ್ನು ಆ ಜೀವನವನ್ನು ನಾಶ ಮಾಡುವಂಥ ನಿಟ್ಟಿನಲ್ಲಿ ಇವತ್ತು ಪೋಕ್ಸೋ ಕೇಸ್ಗಳು ಸಾಕಷ್ಟು ಆಗ್ತದೆ. ಅವ್ರಿಗೆ ಯಾರಿಗೂ ನಾವು ಮನವರಿಕೆ ಮಾಡ್ಕೊಳಕ್ ಆಗ್ತಾ ಇಲ್ಲ. ಹಾಗಾಗಿ ಅದನ್ನ ವಿರುದ್ಧವಾಗಿ ನಾವು ಧ್ವನಿ ಎತ್ತಬೇಕಾಗ್ತದೆ. ಎರಡನೇದಾಗಿ ಈ ಸಮುದಾಯಗಳ ಒಂದು ರಕ್ಷಣೆ ವಿಚಾರ ಅಂತ ಬಂದರೆ ಪೊಲೀಸ್ ಇಲಾಖೆಯವರು ಪೊಲೀಸ್ ಸ್ಟೇಷನ್ಗೆ ಹೋದರೆ ಯಾವ ರೀತಿ ಅವರು ಎಂಥದ್ದು ಸ್ಪಂದಿಸ್ತಾರೆ, ಇವತ್ತು ಯಾವ ರೀತಿ ಅವ್ರಿಗೆ ಸಹಾಯ ಮಾಡ್ತಾರೆ, ಯಾವ ರೀತಿ ರಕ್ಷಣೆ ಕೊಡ್ತಾರೆ ಅನ್ನೋದು ಬಹಳ ಮುಖ್ಯ ಆಗ್ತದೆ. ಕೆಲವೊಂದು ವಿಚಾರಗಳನ್ನ ನಾವು ಈ ನಡುವೆ ಗಮನಿಸಿದ್ದೀವಿ. ಕೆಲವು ಪೊಲೀಸ್ ಠಾಣೆಗಳಲ್ಲಿ ಇಲ್ಲಿ ಈ ತಾಲೂಕಲ್ಲಿ ಬರೀ ಭ್ರಷ್ಟಾಚಾರ ಅನ್ನೋದನ್ನ ಮೈಗೂಡಿಸ್ಕೊಂಡಿವರು ಬರೀ ದುಡ್ಡದ ಹಣದ ಆಸೆಯಿಂದ ಇವತ್ತು ಪೊಲೀಸ್ ಇಲಾಖೆಗಳು, ಆಮೇಲೆ ಸಂಬಂಧಪಟ್ಟ ರೆವಿನ್ಯೂ ಇಲಾಖೆಗಳು, ಕೆಲವೊಂದು ಅಧಿಕಾರಿಗಳು ಶಾಮೀಲಾಗಿ ಎಲ್ಲೂ ಕೂಡ ನಿಷ್ಠಾವಂತರಿಗೆ ಕಾನೂನು ರೀತಿಯಲ್ಲಿ ನ್ಯಾಯ ಸಿಗ್ತಾ ಇಲ್ಲ. ಈಗಿರ್ಬೇಕಾದ್ರೆ ಅದನ್ನ ನಾವೇನಾದ್ರೂ ಒಂದು ಖಂಡಿಸ್ಬೇಕಲ್ಲ, ಖಂಡಿಸ್ಬೇಕು ಅಂದ್ರೆ ನಾವೆಲ್ಲ ಏನ್ ಮಾಡ್ಬೇಕು? ಒಂದು ಒಗ್ಗಟ್ಟಿನ ರೂಪದಲ್ಲಿ ಒಂದು ಸಂಘಟನೆ ಬಲಿಷ್ಠಗೊಳಿಸಿ ಈ ತಾಲೂಕಲ್ಲಿ ಇನ್ನೂ ಅತಿ ಹೆಚ್ಚು ಯುವಕರನ್ನ ಸೆಳೆದುಕೊಂಡು ಅವ್ರಿಗೆ ಮತ್ತೆ ಹುಮ್ಮಸ್ ಕೊಟ್ಟು ಅವ್ರಿಗೆ ಮತ್ತೆ ಅವರು ಅವ್ರಿಗೆ ಒಂದು ಸಮಾಜದಲ್ಲಿ ಒಳ್ಳೆ ವೇದಿಕೆನ ಮಾಡಿಕೊಟ್ಟು ಆ ನೊಂದು ಬೆಂದಿರ್ತಕ್ಕಂಥ ಬಂದವ್ರಿಗೆ ಯಾವ ರೀತಿ ನ್ಯಾಯ ಕೊಡಿಸ್ಬೇಕು, ಅವ್ರಿಗೆ ಯಾವ ರೀತಿ ನಾವು ರಕ್ಷಣೆ ಆಗಿ ನಿಂತ್ಕೋಬೇಕಾಗ್ತದೆ ಅನ್ನೋದನ್ನು ಬಹಳ ನಾವೆಲ್ಲರೂ ಯೋಚನೆ ಮಾಡ್ಬೇಕಾಗುತ್ತೆ. ಬಹುಶಃ ನನಗನ್ಸುತ್ತೆ ನಾವು ಬಹಳಷ್ಟು ಜಿಲ್ಲೆಗಳಲ್ಲಿ ಓಡಾಡ್ತಾ ಇರ್ತೀವಿ, ಸಮುದಾಯಗಳಿಗೆ ಯಾರು ಕೂಡ ರಕ್ಷಣೆ ಕೊಡೋಕ್ಕೆ ಮುಂದೆ ಬರೋದಿಲ್ಲ. ಎಲ್ಲರೂ ವಿದ್ಯಾವಂತರಿದ್ದೀರಿ, ಎಲ್ಲರೂ ಬುದ್ಧಿವಂತರವರೇ, ಅವರೆಲ್ಲರೂ ಕೂಡ ತನ್ನ ಸ್ವಾರ್ಥಕ್ಕೆ, ತಮ್ಮ ಜೀವನಕ್ಕೆ, ತಮ್ಮ ಕುಟುಂಬಕ್ಕೆ ಅವರ ಎಲ್ಲಾ ಜೀವನವನ್ನು ತ್ಯಾಗ ಇದು ಮುಡುಪಾಗಿಟ್ಟು ಇವತ್ತು ಯಾರಾದರೂ ಅನ್ಯಾಯ ಆದ್ರೆ ಅವ್ರ ಪರ ನಿಂತ್ಕೊಂಡು ಯಾರು ವಾಯ್ಸ್ ಮಾಡ್ಲಿಕ್ಕೆ ಒಬ್ಬರು ತಯಾರಿರೋದಿಲ್ಲ. ನಮ್ಮ ನಮ್ಮ ಪೀಳಿಗೆ ಮೋಸ್ಟ್ಲಿ ಇದು ಕೊನೆ ಅನ್ಸುತ್ತೆ. ನಾನು ಆಗಾಗ ಕೆಲವೊಂದು ಹಿರಿಯ ನಾಯಕರ ಚರ್ಚೆ ಮಾಡ್ತಾ ಇರ್ತೀನಿ, ಅಣ್ಣ ಏನಾದರೂ ಇವತ್ತು ಈ ತಾಲೂಕಲ್ಲಿ ಆ ಒಂದು ಈ ಪರ ಧ್ವನಿ ಎತ್ತಬೇಕು ಅಂತನ್ನೋದಾದ್ರೆ ಇದು ಮೋಸ್ಟ್ಲಿ ಈಗಿರ್ತ ಟ್ರೆಂಡಲ್ಲಿ ನಮ್ಮ ಒಂದು ಏಜಲ್ಲಿ ಈ ನಾವೇನಿದ್ದೀವಿ ತೋರಿಸ್ಕೊಡು, ಇದು ನಮಗೆ ಕೊನೆ ಆಗ್ಬಿಡುತ್ತೇನೋ, ನೆಕ್ಸ್ಟು ಯಾರು ಕೂಡ ಮತ್ತೆ ಮುಂದಿನ ಪೀಳಿಗೆಯಲ್ಲಿ ಈ ಸಂಘಟನೆಗಳನ್ನ ಕಟ್ಟೋದಕ್ಕೆ ಬರೋದಿಲ್ವನೋ ಅಂತ ಆತಂಕ ನಮ್ಗೆ ಇವತ್ತು ಮನಸ್ಸಲ್ಲೆಲ್ಲ ಕಾಡ್ತಾ ಇದೆ. ಹಾಗಾಗಿ ನಾವು ಹೇಳ್ತಕ್ಕಂಥದ್ದು ಏನು ಅಂತಂದ್ರೆ, ಎಲ್ಲರಿಗೂ ಕುಟುಂಬಗಳಿದ್ದಾವೆ, ಎಲ್ಲರಿಗೂ ಅವ್ರವ್ರ ವೈಯಕ್ತಿಕ ಸಮಸ್ಯೆಗಳಿರ್ತವೆ. ಆದ್ರೆ ಎಲ್ಲೋ ಒಂದ್ ಕಡೆ ನಮ್ಗೆ ರಕ್ಷಣೆ ಸಿಗೋದು ಒಬ್ಬ ಶಾಸಕರ ಹತ್ರ ಆಯ್ಕೆ ಮಾಡ್ತೀವಿ, ಶಾಸಕರ ಹತ್ರ ಹೋದ್ರೆ ಅಲ್ಲೂ ಕೂಡ ಜಾತಿ ವ್ಯವಸ್ಥೆಗಳು ನೋಡ್ತೀವಿ. ಆಮೇಲೆ ಯಾರೋ ಒಬ್ರು ಮಂತ್ರಿನ ಎಂ ಪಿನ ಆಯ್ಕೆ ಮಾಡ್ತೀವಿ, ಅಲ್ಲೂ ಕೂಡ ನಮ್ಗೆ ಸೂಕ್ತವಾದ ಒಂದು ರಕ್ಷಣೆ ಸಿಗೋದಿಲ್ಲ. ಹೀಗೆ ಇನ್ನೂ ಎಷ್ಟು ವರ್ಷದ ಕಾಲ ನಾವು ಈ ಶೋಷಣೆಗೆ ಒಳಗಾಗಬೇಕು ಅನ್ನೋದು ನಮ್ಮ ಪ್ರಶ್ನೆ ಆಗಿದೆ. ಹಾಗಾಗಿ ಇನ್ನು ನಮ್ಮ ಜೊತೆಗೆ ಇನ್ನಷ್ಟು ಯುವಕರನ್ನ ಈ ಒಂದು ತಾಲೂಕಲ್ಲಿ ಬಲಿಷ್ಠವಾಗಿ ಅವ್ರಿಗೆ ಸಂಘಟನೆ ಬಗ್ಗೆ ಮನವರಿಕೆ ಮಾಡಿಕೊಟ್ಟು, ಆಮೇಲೆ ಕಾನೂನಿನ ಅರಿವು ತಿಳಿಸ್ಕೊಟ್ಟು, ಪೊಲೀಸ್ ಇಲಾಖೆಯಲ್ಲಿ ಯಾವ ರೀತಿ ಮಾತಾಡಬೇಕಾಗುತ್ತೆ, ಯಾವ ರೀತಿ ನಾವು ಪ್ರಶ್ನೆ ಮಾಡಬೇಕಾಗುತ್ತೆ, ಯಾವ ರೀತಿ ನ್ಯಾಯ ತಗೋಬೇಕಾಗುತ್ತೆ, ಆಮೇಲೆ ಸಂಬಂಧಪಟ್ಟ ಕಂದಾಯ ಇಲಾಖೆಗಳಲ್ಲಿ ಒಬ್ಬ ದಂಡಾಧಿಕಾರಿಯ ಕರ್ತವ್ಯಗಳೇನು, ಅವ್ರು ನಮ್ಗೆ ಯಾಕೆ ರಕ್ಷಣೆ ಕೊಡ್ ಅವ್ರು ನಮ್ಗೆ ಯಾವ ರೀತಿ ನ್ಯಾಯ ಕೊಡಬೇಕಾಗುತ್ತೆ, ಯಾರಿಗೆ ದೌರ್ಜನ್ಯ ಆಯಿತು, ಯಾರಿಗೋ ಒಂದು ಸಿವಿಲ್ ಸ್ವರೂಪದ ಒಂದು ಜಮೀನು ವಿಚಾರ ಇರ್ಬೋದು, ಸಾಕಷ್ಟು ಇಲ್ಲೇ ಇದ್ದಾರೆ, ಸಾಕಷ್ಟು ಜನ ಇದ್ದಾರೆ. ನಾವು ಸಾಕಷ್ಟು ಸಹಾಯ ಮಾಡ್ತಿದ್ದೀವಿ. ನಮ್ಮೆಲ್ಲ ಸಂಬಂಧಪಟ್ಟ ಏನು ಯಾರು ಸಹಾಯ ಮಾಡಕ್ ಹೋಗ್ತಾರೆ ಸಮುದಾಯಗಳು ಅವರ ನಾಯಕರ ಮೇಲೆ ಕೇಸ್ ಕೊಡೋಂಥದ್ದು ಇವೆಲ್ಲ.
ಹೋರಾಟ ನಿಲ್ಲೋರು ಯಾರಾದ್ರೂ ಇದ್ದಾರಪ್ಪ ಅಂದ್ರೆ ಅವರು ದಲಿತ ಸಂಘಟನೆಗಳು ಮಾತ್ರನೇ. ಅಂದ್ರೆ ಉಳಿದ ಸಂಘಟನೆಗಳನ್ನ ನಾವು ತಪ್ಪಾಗಿ ಮಾತಾಡ್ತಾ ಇಲ್ಲ. ಆದ್ರೆ ಫಸ್ಟ್ ಆಫ್ ಆಲ್ ಫಸ್ಟ್ ನಾವು ಅದನ್ನ ನಮ್ಮದು ನಮಗ್ ಬಂದಿದೆ ಈ ತಲೆನೋವು ಅಂತ ಹೇಳ್ಬಿಟ್ಟು ನಮಗೆ ಈ ಮುಂದೆ ನಾವು ನಿಲ್ಬೇಕಾದ್ರೆ, ಮುಂದೆ ನಮ್ಮ ಹೋರಾಟಗಳು ನಾವು ಇದು ಮಾಡ್ಬೇಕಾದ್ರೆ ನಮ್ಗೆ ಸಂಘಟನೆ ಅತಿ ಮುಖ್ಯವಾಗಿರುತ್ತೆ. ಅಂದ್ರೆ ಆ ಸಂಘಟನೆ ಎಲ್ಲಿಂದ ಬಂತು, ಸಂಘಟನೆಯ ಸೂತ್ರಕ್ಕೆ ಸೂತ್ರ ಎಲ್ಲಿಂದ ಬಂತು ಅನ್ನೋ ವಿಚಾರಗಳು ಏನಂದ್ರೆ ಶಿಕ್ಷಣ, ಸಂಘಟನೆ, ಹೋರಾಟ. ಈ ವಿಚಾರ ನಮಗೆ ಬಾಬಾ ಸಾಹೇಬ್ ಕೊಟ್ಟಂತಹ ಒಂದು ಸೂತ್ರ. ಈ ಸೂತ್ರ ಈ ಸೂತ್ರ ಎಲ್ಲಿಂದ ಎಲ್ಲಿವರೆಗೂ ಇದೆ ಅಂದ್ರೆ ಇಡೀ ಒಂದು ಸಮುದಾಯ ಕಾಲ ಇದು, ಎಲ್ಲ ಸಮುದಾಯಕ್ಕೂ ಇದೆ. ಎಲ್ಲ ಸಮುದಾಯಕ್ಕೂ ಸಮಾನವಾದ ಒಂದು ಹಕ್ಕುಗಳನ್ನ, ಸಮಾನವಾದ ಸರ್ಕಾರದಿಂದ ಬರದ ಬರುವಂತಹ ಅನುದಾನಗಳನ್ನ ಪಡ್ಕೊಳ್ಳೋದಕ್ಕೆ ನಮ್ಗೆ ಸಂಘಟನೆ ಬೇಕು. ಸಂಘಟನೆ ಯಾಕಪ್ಪ ಬೇಕಂದ್ರೆ ಶಿಕ್ಷಣ ಒಂದಿದ್ರೆ ಸಾಲ್ತಾ ಇಲ್ಲ. ಇವಾಗ ಶಿಕ್ಷಣ ಬೇಕು, ಶಿಕ್ಷಣಕ್ಕೆ ಜೊತೆಗೆ ಸಂಘಟನೆ ಬೇಕು. ಸಂಘಟನೆ ಇದ್ರೆ ನಾವು ಹೋರಾಟವನ್ನು ಮಾಡೋಕ್ಕಾಗುತ್ತೆ. ಏನಪ್ಪಾ ಅಂದ್ರೆ ಈಗ ಬಡವರು ಏನಿರ್ತಾರೋ ಬಡವ್ರ ಮೇಲೇನೇ ಬೀಳ್ತದೆ ಕಾನೂನಿನ ಪ್ರಭಾವ. ಬಡವ್ರಿಗೆ ಕರೆಕ್ಟಾಗಿ ಮಾಡ್ತಾರೆ, ಕಾನೂನು ಕೆಲಸನೇ ಮಾಡ್ತಾರೆ ಬಡ ಬಡವ್ರಿಗೆ. ಅದೇ ದುಡ್ಡಿರೋರ್ಗಾದ್ರೆ ಕಾನೂನ ಗಾಳಿ ತೂರ್ ಬಿಟ್ಬೇಕಾದ್ರೆ ಅವ್ರ ಕೆಲಸ ಯಾವ ಬೇಕೋ ಹಂಗೆ ಒಂದು ಒಂದು ದಾರಿಯಲ್ಲಿ ಹೋಗಲ್ಲ. ಅವ್ರಿಗೆ ಯಾವ ಆಂಗಲಲ್ಲಿ ಬೇಕೋ ಆ ಆಂಗಲಲ್ಲಿ ಅವ್ರ ಕೆಲಸ ಅಂತ ಈ ಈ ಸಮಯದಲ್ಲಿ ಈಗ ಮಾಡ್ತಾ ಇರೋ ವಿಚಾರಗಳು, ನಡೀತಾ ಇರೋ ಕೆಲಸಗಳು ಅಂತವು. ನಾವು ಮೊದಲು ಏನು ಇವರೆಲ್ಲ ನಾವು ಯೋಚನೆ ಮಾಡ್ಬೇಕು. ನಾವು ನಮಗೆ ಏನು ಈ ದಲಿತ ಸಂಘಟನೆಗಳು ಇದ್ದಾವೆ ಅಂತ, ದಲಿತ ಸಂಘಟನೆಗಳಿಗೆ ಯಾವ ರಾಜಕೀಯ ವ್ಯಕ್ತಿಗಳು, ಯಾವ ಆರ್ಥಿಕವಾಗಿ ಬೆಳೆದಿರೋಂಥ ವ್ಯಕ್ತಿಗಳು ನಮ್ಗೆ ಸಪೋರ್ಟ್ ಮಾಡಲ್ಲ. ನಮಗೆ ಸಪೋರ್ಟ್ ಯಾರು ಮಾಡೋರು ಇದಾರಪ್ಪ ಅಂದ್ರೆ ನಮಗೆ ಬಾಬಾ ಸಾಹೇಬ್ ಕೊಟ್ಟಂತ ಒಂದು ಸಂಘಟನೆ. ಆ ಬಾಬಾ ಸಾಹೇಬ್ ಕೊಟ್ಟಂತ ಸಂಘಟನೆಗಳಿಂದಾನೇ ಎಲ್ಲರೂ ಬೆಳೀತಾ ಇರೋಂಥದ್ದನ್ನ ನಾವು ಗಮನದಲ್ಲಿ ಇಟ್ಕೊಂಡು.
ಪ್ರತಿಯೊಬ್ಬರು ಸಂಘಟನೆ ಕೂಡ ನಾನು ಹೇಳಿದ್ರೆ ಮಾತ್ರ ಅಲ್ಲಿ ಹೋಗ್ಬೇಕು, ನನ್ನ ಹಿಡಿತದಲ್ಲೇ ಇರಬೇಕು ಅಂತ ಆ ಹಿಡಿತ ಸಾಧಿಸಕ್ಕೆ ಹೋಗಿ ಇಡೀ ಜನಾಂಗ, ಇಡೀ ಸಂಘಟನೆಗಳು ಎಲ್ಲ ಮೂಲೆ ಗುಂಪಾಗ್ತಾ ಇದೆ, ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಹಾಗಾಗಿ ನಾವು ಯಾರಿಗೋ ಒಬ್ಬ ರಾಜ್ಯಾಧ್ಯಕ್ಷರು ಯಾರೋ ಒಂದು ಸಂಘಟನೆಗೆ ಹೋಗಿ ಬಲಪಡಿಸೋದಕ್ಕಿಂತ ನಮ್ಮ ತಾಲೂಕಿನ ನಮ್ಮ ಸ್ನೇಹಿತರು, ನಮ್ಮ ಒಬ್ಬ ಯುವಕ ಬೆಳೀತಾ ಇದ್ದಾನೆ, ಅವನ ಕೈಯಾದಷ್ಟು ಬಲಪಡಿಸ್ತಾರೆ ಅಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಅದು ನನ್ನ ಸಂಘಟನೆ ಬೇರೆ ಇರ್ಬೋದು, ಇನ್ನೊಂದು ಸಂಘಟನೆ ಬೇರೆ ಇರ್ಬೋದು. ಇವತ್ತು ನಮ್ಮ ತಾಲೂಕಿನ ಒಬ್ಬ ಯುವಕ ನಮ್ಮ ಜೊತೆಯಲ್ಲಿ ಬೆಳೆದು ನಮ್ಮ ಜೊತೆಯಲ್ಲಿ ಬೆಳೀತಾ ಇದ್ದಾನೆ ಅಂದ್ರೆ ಸಂಘಟನೆಗೆ ಬಲಪಡಿಸೋಣ. ನಮ್ಮ ಸ ನನ್ನ ಶಿಕ್ಷಣ ಏನಿದೆ ಕಾರ್ಯಕ್ರಮದಲ್ಲಿ ಇವತ್ತು ಹೋರಾಟ ರೂಪಿಸಿ ಆ ಹೋರಾಟದಲ್ಲಿ ನಾನು ಸಂಪೂರ್ಣವಾಗಿ ಭಾಗಿಯಾಗ್ತೀನಿ ನಮ್ಮ ಕಡೆಯಿಂದ. ಮತ್ತು ಇನ್ನೊಂದು ಏನು ತಾಲೂಕು ಆಡಳಿತ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಆಗಿದೆ. ಇವತ್ತಲ್ಲಿ ಪ್ರಶ್ನೆ ಮಾಡ್ತಕ್ಕಂಥವರಿಲ್ಲ, ಯಾರು ಒಬ್ರು ಹೋಗ್ತಾರೆ, ಅವ್ರು ವೈಯಕ್ತಿಕ ಕೆಲಸ ಮಾಡ್ಕೊಂತಾರೆ ಬರ್ತಾರೆ. ಆದರೆ ತಾಲೂಕು ಆಡಳಿತ ಇವತ್ತು ಎಷ್ಟೋ ಹಳ್ಳಿಗಳಲ್ಲಿ ಸ್ಮಶಾನಗಳಿಲ್ಲ, ಎಷ್ಟೋ ಹಳ್ಳಿಗಳಲ್ಲಿ ಕುಡಿಯೋಕೆ ನೀರಿಲ್ಲ. ಮತ್ತು ಭೂಮಿ ವಿಚಾರ ಬಂದಾಗ ಯಾರು ಭೂಮಿ ಮಂಜೂರಾಗಿದೆ ಅಂತ ಎಲ್ಲ ಲೆಕ್ಕ ತೆಗೆದು ನೋಡಿದ್ರೆ ಯಾರು ಬಲಾಢ್ಯದ ಅವ್ರ ಭೂಮಿ ಮಂಜೂರಾಗಿದೆ, ಯಾರಲ್ಲಿ ಹಣ ಇಲ್ಲ, ಯಾರು ಏನು ಮಧ್ಯಮ ವರ್ಗದಲ್ಲಿ ಕೆಳವರ್ಗದಲ್ಲಿದ್ದಾರೋ ಅವ್ರು ಇವತ್ತು ಕೂಡ ತಾಲೂಕು ಆಫೀಸಿಗೆ ಓಡಾಡ್ಕೊಂಡಿದ್ದಾರೆ, ಆದ್ರೆ ಭೂಮಿ ಮಂಜೂರಾಗಿಲ್ಲ. ಯಾಕೆ ಮಂಜೂರಾಗ್ತಾ ಇಲ್ಲ? ಹಾಗಾಗಿ ಇವೆಲ್ಲ ಕೂಡ ನಾವು ಪ್ರಶ್ನೆ ಮಾಡ್ಬೇಕಂದ್ರೆ ಒಂದು ನಮ್ಮ ಅರುಣ್ ಕುಮಾರ್ ಹೇಳ್ದಂಗೆ ಒಂದು ತಾಲೂಕು ಆಡಳಿತಕ್ಕೆ ಎಚ್ಚರಿಕೆಯನ್ನು ಕೊಡಬೇಕಂತ ಕೆಲಸ ಮಾಡಬೇಕಾಗ್ತದೆ. ಆಗ ಏನು ನಮ್ಮ ಬಶೆಟ್ಟಹಳ್ಳಿ ಹೋಬಳಿ, ಜಮಕೋಟೆ ಹೋಬಳಿ, ಕಸಬೆ ಎಲ್ಲ ಹೋಬಳಿಗಳಲ್ಲಿ ಆ ಮೂಲ ಸಮಸ್ಯೆಗಳೇನಿದೆ ಆ ಸಮಸ್ಯೆಗಳನ್ನು ಪಟ್ಟಿ ಮಾಡಿ ಈ ಸಮಸ್ಯೆಗಳನ್ನು ಇಷ್ಟರೊಳಗಡೆ ನೀವು ಮಾಡಲೇಬೇಕು ಅಂತ ತಾಲೂಕು ಆಡಳಿತಕ್ಕೆ ಎಚ್ಚರಿಕೆಯನ್ನು ಕೊಟ್ಟು.
ಶಿಡ್ಲಘಟ್ಟ ತಾಲೂಕಿನಲ್ಲಿ ನಮ್ಮ ಒಂದು ಸಂಘಟನೆ ವತಿಯಿಂದ ಮುಂದಿನ ಈ ತಾಲೂಕು ಆಡಳಿತವನ್ನು ಚುರುಕುಗೊಳಿಸಬೇಕು, ಅದಕ್ಕೆ ನಾವು ಒಂದು ಕಾರ್ಯಕ್ರಮವನ್ನು ರೂಪಿಸ್ಬಿಡಬೇಕು ಅಂತ ಒಂದು ಪೂರ್ವಭಾವಿ ಸಭೆಯನ್ನು ಕರಿಬೇಕಂತ ಉದ್ದೇಶಿಸಿ ನಾವು ತೀರ್ಮಾನ ಮಾಡಿದಾಗ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆ ರಾಜ್ಯಾಧ್ಯಕ್ಷರು ಹಾಗೂ ದಲಿತ ಸಂಘಟನೆಯ ರಾಜ್ಯ ಪದಾಧಿಕಾರಿಗಳಾದಂಥ ಕೆ ಎಸ್ ಅರುಣ್ ಕುಮಾರ್ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ರೆ ಅವರಿಗೆ ಸ್ವಾಗತ.
ಹಾಗೂ ನಮ್ಮ
ಮಾಡ್ತೀವಿ, ನಾವು ಏನೇನು ಮಾಡ್ಕೊಂಡು ಹೋಗ್ತೀವಿ, ಅದ್ ನಾಲ್ಕು ಜನಕ್ಕೂ ನಾವೇನ್ ಇರ್ತೀವಿ ಇಲ್ಲಿ, ಅದ್ ನಾಲ್ಕು ಜನಕ್ಕೂ ಗೊತ್ತಾಗ್ಬೇಕು, ನಾಲ್ಕು ಜನನು ಹೋಗ್ಬೇಕು, ಮಾಡ್ಕೊ ಬರ್ಬೇಕು. ನಾನು ಅಲ್ಲಿದ್ದೀನಿ, ನೀನು ಇಲ್ಲಿದ್ದೀನಿ, ಇದೆಲ್ಲ ಹೇಳ್ಕೊಂಡು ಹೋದ್ರೆ ಸಂಘಟನೆ ಅದು ಇದು ಎಲ್ಲ ಇಲ್ಲೇ ಇಲ್ಲಿಗೆ ಸೀಮಿತ ಆಗ್ಬಿಡ್ತೀನಿ.
ತಾಲೂಕಲ್ಲಿ ವೇದಿಕೆ ನಿರ್ಮಾಣ ಆಗಿದೆ.
ಅದನ್ನ ಅದನ್ನ ಹೇಳ್ತಾರೆ ಗೊಂದಲದ ವಾತಾವರಣ ಏನು ಸೃಷ್ಟಿಯಾಗಿದೆ ನಮ್ಮ ತಾಲೂಕಲ್ಲಿ.
ಫಸ್ಟ್ ನಮ್ಮ ತಾಲೂಕಲ್ಲಿ ವೇದಿಕೆ
ಒಕ್ಕೂಟ ಇಲ್ಲ, ಯಾರು ಇಲ್ಲ. ಈಗ ನಾನು ಹೇಳ್ಬೋದು, ವೇಣು ಹೇಳ್ಬೋದು, ಕಿರಣ್ ಹೇಳ್ಬೋದು, ಅಶೋಕ್ ಹೇಳ್ಬೋದು, ಅಶೋಕ್, ಗಂಗಾಧರ್ ಎಲ್ಲ, ಮಂಜು ಎಲ್ಲ ಹೇಳ್ಬೋದು, ಯಾರು ಒಬ್ರು ಕರೆಕ್ಟ್ ಆಗಿಲ್ಲ. ಅದಕ್ಕೆ ಒಟ್ಟುಗೂಡಿ ಎಲ್ಲ ಒಂದು ಪ್ಲೇಸ್ಮೆಂಟ್ ನಿಂತ್ಕೊಂಡ್ರೆ ಇವಾಗ ಅರುಣ್ ಹೇಳ್ದಂಗೆ ಏನ್ ಬೇಕೋ ಮಾಡ್ಬೋದು. ಈಗ ನಮ್ಗೆ ಮೂಲ ಸೌಕರ್ಯಗಳು ಯಾವ್ದು ಯಾಕೆ ಬರ್ತಾ ಇಲ್ಲ ಅಂದ್ರೆ, ಯಾವ್ದು ಗೌರ್ಮೆಂಟ್ ಇಂದ ವರ್ಷಕ್ಕೆ ಎರಡು ವರ್ಷಕ್ಕೆ ಐದು ವರ್ಷಕ್ಕೆ ಬರ್ಬೇಕು, ಕೇಳೋರು ಯಾರು ಇಲ್ಲ, ಕ್ವಶನ್ ಮಾಡೋರಿಲ್ಲ. ಈಗ ಅಧಿಕಾರಿ ಹತ್ರ ನಾನು ಒಬ್ನೇ ಹೋಗ್ಬಿಟ್ರೆ ಕೆಲಸ ಆಗ್ಬಿಡ್ತದ? ಸಂಘಟನೆ ಕಡೆಯಿಂದ ಹೋದ್ರೇನೆ ಕೆಲಸ ಆಗೋದು, ಯಾವುದೇ ಆಗಿರ್ಲಿ. ನಾನು ಒಬ್ನೇ ಹೋಗ್ಬಿಟ್ರೆ ಪ್ರಕಾಶ್ ಬಂದಿದ್ದಾನೆ, ಕಿರಣ್ ಬಂದಿದ್ದಾನೆ, ಅರುಣ್ ಬಂದಿದ್ದಾನೆ, ಯಾರು ಮಾಡಲ್ಲ. ಸಂಘಟನೆ ಹೆಸರಿದ್ರೆ ಇಂತಿಂತ ಸಂಘಟನೆಯಲ್ಲಿ ಇಂತಿಂತವ್ರು ಇದಾರಪ್ಪ ಅಂತ ಹೇಳ್ಬಿಟ್ಟು ಅದಕ್ಕೆ ಒಂದು ತಂದೆ ತಾಯಿ ಇದ್ದಂಗೆ, ಒಂದು ಮನೆ ಒಂದು ಆಸನ ಇದ್ದಂಗೆ ಇರ್ತದೆ. ಏನೇ ಇಲ್ದಿರ ಹೋಗ್ಬಿಟ್ರೆ ಏನಾಗ್ತದೆ? ಎಲ್ಲ ಡಿಸ್ಟರ್ಬ್ಮೆಂಟ್ ಆಗಿದ್ದಾರೆ ನಮ್ಮ ಸಂಘಟನೆಯಲ್ಲಿ ಇರೋದು. ಅದಕ್ಕೆ ನಿಮ್ಮ ಅನಿಸಿಕೆ ಹೇಳ್ರೆ, ಹೇಳ್ಬಿಟ್ಟು ಎಲ್ಲ ಒಕ್ಕೂಟದಿಂದ ಇಟ್ಕೊಂಡು ಒಂದು ಸಂಘಟನೆ ಇವಾಗ ಅರು ಅರುಣ್ ಸರ್ ಹೇಳ್ದಂಗೆ ಹೋದ್ರೆ ನಮ್ಮ ಕೆಲ್ಸಕ್ಕೆಲ್ಲ ಆಗ್ತದೆ. ಇದು ನನ್ನ ಅನಿಸಿಕೆ. ಮಿಕ್ಕಿದ್ದು ಏನು
ಅದನ್ನ ಮಾ- ಅದನ್ನ ಮಾಡ್ಬೇಕು ಏನ್ ಗೊತ್ತಾ ಮಾಡ್ಬೇಕಣ, ಈಗ ನಿಂದು ನಿಂದು ಬಡವರು
ಮೂಡಿಸ್ಬೇಕು, ನಮ್ಮ ಪಕ್ಕದ ಮನೆಯಲ್ಲೇ ಇರಲ್ಲ. ಮಾಡ್ಬೇಕಂದ್ರೆ ಪ್ರತಿಯೊಬ್ರು ನಾವು ಪದಾಧಿಕಾರಿ ಸೇರಿರ್ತೀರಲ್ಲ.
ಅಣ್ಣ, ಫಸ್ಟ್ ನಮ್ಮ ತಾಲೂಕಲ್ಲಿ ಸಂಘ ಉದ್ಭವ ಆಗಿದೆ.
ಹೌದು, ಆಮೇಲೆ ಆಟೋಮೆಟಿಕ್
ಹಾ, ಅದನ್ನ ಹೇಳಿದ್ದು.
ತಾಲೂಕಲ್ಲಿ ಸಂಘ
ಹಾಕೊಂಡು
ಬರ್ಬೇಕು, ಇಲ್ಲೇನೊಂದು ಸರ್ವಿಸ್ ಕೊಡ್ಬೇಕು, ನಮ್ಮ ಹತ್ರ ಕಷ್ಟ ಅಂದವ್ರು ಬರ್ರಿಗೆ ಅವ್ರು ಸಹಾಯ ಮಾಡ್ಬೇಕು. ನಮ್ಮ ಹತ್ರ ಇಲ್ಲ ಅಂದ್ರೂ ಕೂಡ ಆ ಮನ್ಸಿತ್ತು. ಕೆಲವೊಂದು ವಿಚಾರಗಳು ಏನ್ ಮಾಡಿದ್ರು ಅಂದ್ರೆ, ಸ್ಟೇಷನ್ ಒಳಗಡೆ ಹೋಗಿ ನಾವು ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು ಅಥವಾ ಒಬ್ಬ ಎಸ್ ಎಚ್ ಒನ್ ಆಗಿರ್ಬೋದು, ಡೈರೆಕ್ಟ್ ಆಗಿ ಕೂತ್ಕೊಂಡು ಮಾತಾಡಿ ಕೆಲವೊಂದು ವಿಚಾರಗಳನ್ನ ಬಗೆಹರಿಸ್ತಾ ಇದ್ವಿ. ಅವಾಗ ಅನ್ಸ್ಬಿಡೋದು. ಆದ್ರೆ ಬಟ್ ನಮ್ಮ ಹತ್ರ ಇರ್ತಾ ಇರ್ಲಿಲ್ಲ ಅವಾಗ. ಅಂತ ದಿನಗಳಿಂದ ನಾವು ಆ ಒಂದು ಸಂಘಟನೆ, ಆ ಪಬ್ಲಿಕ್ ವಿಚಾರವಾಗಿ ಇವತ್ತು ಹೇಳ್ತೀರಿ ಲೀಡರ್ಸ್ ಅಂತಂದ್ರೆ ಅದು ಸುಮ್ನೆ ನೀನ್ ಅಫಿಷಿಯಲ್ ನೋಡಿ ನೀನ್ ಭಯ ಪಡ್ಬೇಕಂತಂದ್ರೆ ಫಸ್ಟ್ ಒನ್ ಆಗಿ ನೀನು ಒಳ್ಳೆಯವನಾಗಿ ಸರ್ವಿಸ್ ಕೊಡೋನಾಗಿ ನೀನ್ ಯಾರ ಹತ್ರ ಒಬ್ಬ ಅಫಿಷಿಯಲ್ ಆಗಿರ್ಬೋದು, ಒಬ್ಬ ತಹಸೀಲ್ದಾರ್ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ನೀನ್ ಅವ್ರ ಹತ್ರ ಎಷ್ಟು ಅಧಿಕಾರಿಗಳ ಮುಂದೆ ನಾವ್ ಯಾವತ್ತೂ ಕೆಳಮಟ್ಟದಲ್ಲಿ ಕಾಣಿಸ್ಕೊಂತೀವೋ ನಮ್ಗೆ ಯಾರು ಗೌರವ ಕೊಡಲ್ಲ, ಕೊಡೋದಿಲ್ಲ. ನಮ್ಮ ನೋಡ್ ನಾವು ಅವತ್ತಿಂದ ಕೂಡ ಕೂಡ ಆ ಸ್ವಭಾವದಲ್ಲಿ ನಾವು ಬೆಳ್ಕೊಂಡು ಬಂದೇ ಇಲ್ಲ. ನಾವು ಕೆಲವೊಬ್ಬರು ರಾಜ್ಯ ನಾಯಕರುಗಳಿಂದ ನಾವು ನೋವು ತಿಂದಿದ್ದೀವಿ, ಅನುಭವಿಸಿದೀವಿ. ಯಾಕೆ ಗೊತ್ತಾ, ನಮ್ಗೆ ಅವಾಗ ಕಾನೂನು ಸರಿಯಾಗಿ ಅರಿವಿರ್ತಾ ಇರ್ಲಿಲ್ಲ. ನಮ್ಗೇನೋ ಒಬ್ಬ ರಾಜ್ಯ ನಾಯಕರು ಅಂತಂದ್ರೆ ಒಬ್ಬ ದೊಡ್ಡದಾಗಿ ಇವ್ರು ಇದ್ರೇನೆ ಮಾತ್ರ ನಾವು ಮಾಡಕ್ಕಾಗೋದು ಅನ್ನೋದು ಫೀಲ್ ಇರ್ತಾ ಇತ್ತು. ಓ ಇವ್ರು ಹೇಳ್ದಂಗೆ ನಡಿಬೇಕು. ಆದ್ರೆ ನಮಗೆ ಕೆಲವೊಬ್ಬರು ಸಹಾಯನೂ ಮಾಡಿದ್ದಾರೆ ಆ ವಿಚಾರದಲ್ಲಿ, ಕೆಲವೊಬ್ಬರು ಏನ್ ಮಾಡಿದ್ದಾರೆ ನಮ್ಗೆ ದುಃಖ ನೋವು ನೋವಿನ ಸಂಗತಿಗಳು ಕೂಡ ನಮ್ಮ ವಿಚಾರದಲ್ಲಿ ತಗೊಂಡ್ಬಂದಿದ್ದಾರೆ. ಅವಾಗ ಏನ್ ಮಾಡಿದ್ರು, ಸ್ವಲ್ಪ ಸ್ವಲ್ಪ ನಾವು ಇಲ್ಲಿ ಪಬ್ಲಿಕ್ ಅಲ್ಲಿ ಬರ್ತಾ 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 ಏನ್ ಮಾಡಿದ್ರು, ಆಮೇಲೆ ಏನ್ ಮಾಡಿದ್ರ, ಆ ಅರುಣ್ ಒಂದು ಸಂಘಟನೆಯಲ್ಲಿ ಸೇರ್ಸ್ಕೋಬೇಕಂತ ಪ್ಲಾನ್ ಮಾಡಿದ್ರು, ಪ್ರಕಾಶ್ ಅವ್ರನ್ನ ಸಂಘಟನೆಯಲ್ಲಿ ಸೇರ್ಸ್ಕೋಬೇಕಂತ ಪ್ಲಾನ್ ಮಾಡಿದ್ರು, ಆಮೇಲೆ ಅಶೋಕ್ ಅವ್ರನ್ನ ಸಂಘಟನೆಯಲ್ಲಿ ಸೇರ್ಸ್ಕೋಬೇಕಂದ್ರೆ ಪ್ಲಾನ್ ಮಾಡಿದ್ರು. ಯಾಕೆ ನಾವು ಯಾವತ್ತು ಕೂಡ ಯಾರ ಹಿಂದೆ ಹೋಗ್ಲಿಲ್ಲ ಅಂತಂದ್ರೆ, ನಾವು ಫಸ್ಟ್ ಬಿಗಿನಿಂಗ್ ಆಗಿ ಬೆಳೆಯುವಂತ ಸನ್ನಿವೇಶದಲ್ಲೇ ನಾವ್ ಯಾರನ್ನ ನೋಡ್ಕೊಂಡು ನಾವು ಬೆಳೆದಿಲ್ಲ. ಅರ್ಥ ಮಾಡ್ಕೋ, ಯಾರನ್ನ ನೋಡ್ಕೊಂಡು ಬೆಳೆದಿಲ್ಲ. ಫಸ್ಟ್ ಒನ್ ಆಗಿ ನಮ್ಮ ಹತ್ರ ಇತ್ತೋ ಇಲ್ವೋ ನಾವು ಸರ್ವಿಸ್ ಕೊಟ್ಟಿದೀವಿ, ಸಹಾಯ ಮಾಡಿದೀವಿ ಜನಗಳಿಗೆ. ನೀವು ತಿಳ್ಕೊಬೇಕು ಬೇಕಾದ್ರೆ, ಏ ಇಂಥ ಒಂದು ಟೀಮ್ ಯಾರಿಗಾದ್ರೂ ಇಂಥ ಒಂದು ಅನ್ಯಾಯ ಮಾಡಿದಾರೆ ಅಂತಂದ್ರೆ ನಾವು ತಲೆ ಬಾಗ್ಸಕ್ ನಾವು ರೆಡಿ ಇದೀವಿ ಇದುವರೆಗೂ ಕೂಡ. ಕೆಲವೊಬ್ಬ ಲೀಡರ್ಗಳು ನಮ್ಗಿಂತ ಸೀನಿಯರ್ಸ್ ಆಗಿರ್ಬೋದು, ಅವ್ರ ವಿಚಾರಗಳು ಕೂಡ ಪಬ್ಲಿಕ್ ಅಲ್ಲಿ ಮಾತಾಡ್ಕೊಳ್ಳೋದು ಕೂಡ ನಿಮ್ಗೆ ಗೊತ್ತಿದೆ, ನೀವು ನೋಡಿರ್ತೀರಾ, ನೀವು ಕೇಳಿಸ್ಕೊಂಡು ಇರ್ತೀರ, ಅದನ್ನ ಅರ್ಥ ಆಗ್ತಾ ಇದೆಯಲ್ವಾ? ಹಾಗೆ ನಾವು ಸುಮಾರು ವರ್ಷಗಳಿಂದ ನಾವ್ ಈ ರೀತಿಯಾಗಿ ಬೆಳೆಸ್ಕೊಂಡ್ ಬಂದು ನಮ್ಮನ್ನ ಯಾರನ್ನೂ ಕೂಡ ಪಕ್ಕಕ್ಕೆ ತೆಗೆದುಕೊಂಡು ಹೋಗ್ತಿಲ್ಲ. ಅವಾಗ ಈ ಒಂದು ಎಕ್ಸ್ಪೀರಿಯನ್ಸ್, ಈ ಒಂದು ಅನುಭವ ಏನಾಯ್ತು ಅಂತಂದ್ರೆ, ನಾವ್ ಯಾರಿಂದ ಯಾಕೆ ಹೋಗ್ಬೇಕು, ನಮ್ಗೆ ರಾಜ್ಯ ನಾಯಕರು ಯಾಕೆ ನಮ್ಗೆ ಯಾಕೆ ಬೇಕು, ನಾವೇ ಒಂದು ಸಂಘಟನೆ ಅನ್ನೋದು ರಾಜ್ಯದಲ್ಲಿ ಕಟ್ಟೋಣ, ನಾವೇ ಒಂದು ಟೀಮ್ ಆಗಿ ಬೆಳೆಸೋಣ, ಎಲ್ಲಾ ತಾಲೂಕುಗಳಲ್ಲಿ ತಾಲೂಕು ಸಮಿತಿ ಕಾರ್ಯಗಳನ್ನು ನಾವು ಮಾಡೋಣ ಅಂತ ಹೇಳಿ ತೀರ್ಮಾನ ತಗೊಂಡು ನಮ್ ಕೆ ಎಸ್ ಅರುಣ್ ಕುಮಾರ್ ಅವರು ಈಗ ಅದನ್ನ ಒಂದು ಅಧ್ಯಕ್ಷದ ಮೇರೆಗೆ ರಾಜ್ಯ ಸಂಘಟನೆಯನ್ನು ಕಟ್ಕೊಂಡ್ರು ಈಗ. ಆದ್ರೆ ಇವತ್ತು ಏನಾಗಿದೆ ಅಂತಂದ್ರೆ, ನಾನ್ ಬೇಜಾರ್ ಮಾಡ್ಕೊಬಿಡಿ, ನಿಮ್ಗೆ ಹೇಳೋದಂತಂದ್ರೆ ಗೊತ್ತಾ, ನೀವು ಇಲ್ಲಿ ಯಾರು ಕೂಡ ಸಾಮಾನ್ಯರಲ್ಲ, ನೀವೆಲ್ಲರೂ ಕೂಡ ಲೀಡರ್ಗಳೇ ಇಲ್ಲಿ, ನೀವೆಲ್ಲರೂ ಕೂಡ ಲೀಡರ್ಗಳೇ. ಯಾಕಂದ್ರೆ ಬಿಫೋರ್ ಬ್ಯಾಕ್.